Hello friends, welcome to my channel. ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ನಮಗೆ ಮುಖ್ಯ. ಏಕೆಂದರೆ ಯಾಕೆ ಹೇಳ್ತಾ ಇರ್ತೀವಿ ಅಂದರೆ ಸಬ್ಸ್ಕ್ರೈಬ್ ಮಾಡ್ತಾರೆ ಮತ್ತು ಅನ್ಸಬ್ಸ್ಕ್ರೈಬ್ ಮಾಡ್ತಾರೆ. ಸೊ ಸಪೋರ್ಟ್ ಮಾಡೋಕ್ಕೆ ಇಷ್ಟ ಇದ್ದರೆ ಮಾಡಿಬಿಡಿ, ಇಲ್ದಿದ್ರೆ ಬೇಡವೇ ಬೇಡ, ಓಕೆನಾ? ಸೊ ಏನನ್ನ ತಪ್ಪಿದರೆ ಕ್ಷಮಿಸಿ. ಇವತ್ತು ಸಿಂಪಲ್ಲಾಗಿ ಸೇವೆ ಇದು ವರ್ಮಿಸೆಲ್ಲಿ ಇಟ್ಕೊಂಡು ಯಾವ ರೀತಿ ಮಾಡೋದಂತ ನೋಡೋಣ. ಸಿಂಪಲಾಗೆ ಮಾಡ್ಕೊಬೋದು ಫ್ರೆಂಡ್ಸ್. ಬ್ಯಾಚುಲರ್ಸ್ಗೆ ಎಲ್ಲರಿಗೂ ಇಷ್ಟ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನಾವೀಗ ಹುರ್ಕೊಬೇಕು. ಫಸ್ಟ್ ಹುರ್ಕೊಳಕ್ಕೆ ಎಣ್ಣೆ ಹಾಕೋದೇನು ಬೇಡ, ಪಾತ್ರೆ ಡ್ರೈ ಆಗಿದ್ದರೆ ಸಾಕು. ಎಣ್ಣೆ ಹಾಕ್ತೀರ ನಾವು ಹುರ್ಕೊಳೋಣ ಇದನ್ನು. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾನು ತರಕಾರಿ ಎಲ್ಲ ಹಾಕ್ಬೋದು, ಅಂದರೆ ಎಲ್ಲ ತರಕಾರಿ ಹಾಕಿದ್ರೆ ಒಂಥರ ಟೇಸ್ಟ್ ಬರುತ್ತೆ. ನಾನು ಬರೀ ಬಟಾಣಿ ಹಾಕ್ಬಿಟ್ಟು ಮಾಡ್ತೀನಿ. ಸೊ ಬಟಾಣಿ ಹಾಕಿದ್ರೆ ಅದು ಬೇರೆ ಟೇಸ್ಟ್ ಕೊಡುತ್ತೆ. ಬೀನ್ಸ್ ಕ್ಯಾರೆಟ್ ಹಾಕಿದ್ರು ಅದು ಪಲಾವ್ ಥರ ಟೇಸ್ಟ್ ಬರುತ್ತೆ. ನಾನು ಬರೀ ಬಟಾಣಿ ಹಾಕೋದ್ರಿಂದ ಅದು ಬಟಾಣಿ ಸ್ಮೆಲ್ ಮತ್ತು ಬಟಾಣಿ ಟೇಸ್ಟೇ ಇರುತ್ತೆ ಫ್ರೆಂಡ್ಸ್. ತುಂಬಾ ಚೆನ್ನಾಗಿರುತ್ತೆ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಸೊ ನಮ್ಮ ಮನೆಯಲ್ಲಿ ಯಾವ ರೀತಿ ಮಾಡ್ತೀವಿ ಅಂತ ತೋರಿಸ್ತೀನಿ. ಇದನ್ನು ಹುರ್ಕೋಬೇಕು, ಸೀದೋಗ್ಬಿಡುತ್ತೆ. ಸ್ವಲ್ಪ ಸೀಸ್ತೀರ ಹುರ್ಕೋಬೇಕಾಗತ್ತೆ. ಎಣ್ಣೆ ಹಾಕೋದೇನು ಬೇಡ ಫ್ರೆಂಡ್ಸ್, ಇದನ್ನು ಎಣ್ಣೆ ಹಾಕ್ದಿರನೇ ಹುರ್ಕೋಬೇಕು. ಎಣ್ಣೆ ಹಾಕಿದ್ರೆ ಸ್ವಲ್ಪ ಹುರಿಯೋಕ್ಕೆ ತುಂಬ ಒಂಥರ ಆಗುತ್ತೆ, ಅದಕ್ಕೋಸ್ಕರ ಇದನ್ನು 5 ನಿಮಿಷ ಹುರಿಯೋಣ ಅಂತ ಬಿಟ್ಟರೆ ಸೀದೋಗ್ಬಿಡುತ್ತೆ. ನಾವು ಈ ರೀತಿ ಕೈ ಆಡಿಸ್ಕೊಂಡೇ ಇರಬೇಕು ಇದನ್ನು. ನೋಡಿ, ಇದಾಗಿದೆ. ಈ ಹದವಾಗಿ ನಾವು ಹುರ್ಕೋಬೇಕು. ಕಾಣ್ತಾ ಇದೆಯಾ ನೋಡಿ, ಈ ಹದವಾಗಿ ಹುರ್ಕೋಬೇಕು. ದೂರದಿಂದನೇ ಕಾಣುತ್ತೆ ನೋಡಿ, ಲೈಟ್ ಬ್ರೌನು. ನಿಮಗೆ ನಾನು ಅಳತೆ ಪ್ರಕಾರ ಮಾಡ್ತೀನಿ. ನಾನಿಲ್ಲಿ ಒಂದು ಬೌಲ್ ತಗೊಂಡಿದ್ದೀನಿ ಫ್ರೆಂಡ್ಸಲ್ಲಿ, ನೋಡ್ತಾ ಇರ್ಬೋದು ನೋಡಿ, ಒಂದು ಬೌಲು. ಇದ್ರಲ್ಲಿ ನಾವು ಒಂದು ಮತ್ತು ಅರ್ಧ ಬೌಲ್ ಅಷ್ಟೇ ನೀರು ಹಾಕಬೇಕು. ಈಗ ಇದಕ್ಕೆ ಈರುಳ್ಳಿ ಎಲ್ಲ ಹಾಕೋಣ. ನೋಡಿ, ತಪ್ಪಲೆ ಕಾಯ್ದಿದೆ, ಸ್ವಲ್ಪ ಎಣ್ಣೆ ಹಾಕೋಣ. ಇದು ಎಣ್ಣೆ ಸ್ವಲ್ಪ ಜಾಸ್ತಿ ಇದ್ದಷ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್ ತಿನ್ನೋಕ್ಕೆ. ಸ್ವಲ್ಪ ಎಣ್ಣೆ ಹಾಕಿ ಎಣ್ಣೆ ಕಾಯಲಿ. ಈಗ ಸಿಂಪಲ್ಲಾಗಿ ಸೇಮಿಯಾ ಪಲಾವ್ ಮಾಡೋಕ್ಕೆ, ಸೇಮಿಯಾ ಪಲಾವ್ ಅಂತೇನಿಲ್ಲ, ಸೇಮಿಯಾ ಮಾಡೋದಕ್ಕೆ ನಾನಿಲ್ಲಿ 2 ಈರುಳ್ಳಿ ಸಣ್ಣ ಕಟ್ ಮಾಡಿಟ್ಟಿದ್ದೀನಿ. ಮತ್ತು ಖಾರಕ್ಕೆ 2 ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ. ನಾನು ಟೊಮೊಟೊ ತುರಿದಿಟ್ಟಿದ್ದೀನಿ ಫ್ರೆಂಡ್ಸ್. ತುರಿದಿಟ್ಟರೆ ಬೇಗ ಆಗುತ್ತೆ ಮತ್ತು ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಇಲ್ಲ ಟೊಮೊಟೊ ಸಿಕ್ಕಿದ್ರೆ ಎತ್ತಿ ಬಿಸಾಡೋ ಇದೇ ಇರಲ್ಲ, ನೆಸೆಸಿಟಿನೇ ಇರೋದಿಲ್ಲ. ಅದಕ್ಕೋಸ್ಕರ ನಾನು ಟೊಮೊಟೊ ತುರಿದೇ ಹಾಕ್ತೀನಿ. ಎಣ್ಣೆ ಕಾಯ್ದಿದೆ, ಸ್ವಲ್ಪ ಸಾಸಿವೆ, ಕಡಲೆಬೇಳೆ, ಕರಿಬೇವು, ಬಟಾಣಿ ಹಾಕೋಣ. ಬಟಾಣಿ ಚಟಪಟ ಅಂತ ಅದಕ್ಕೆ ಸ್ವಲ್ಪ ತಟ್ಟೆ ಮುಚ್ಚಿಬಿಡೋಣ. ಬಟಾಣಿ ಇದಾಯಿತು. ಈಗ ನಾವು ಕಟ್ ಮಾಡಿರೋ ಈರುಳ್ಳಿ ಹಾಕೋಣ. ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಡ ಫ್ರೆಂಡ್ಸ್, ಅದು ಅದೇ ಸ್ಮೆಲ್ ಹೊಡೆಯುತ್ತೆ. ಸೊ ನಮ್ಮ ಮನೆಯಲ್ಲಿ ತಿನ್ನಲ್ಲ, ಅದು ಇಷ್ಟ ಆಗಲ್ಲ. ನಿಮಗೆ ಬೇಕಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋಬೋದು. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು ಮೆತ್ತಗೆ. ಸೊ ಅಂಥವ್ರಿಗೆ ಇದನ್ನು ಹುರ್ಕೊಳ್ಳೋಣ. ಬೆಳಿಗ್ಗೆ 5 ಗಂಟೆಗೆ ಎದ್ದರೆ ಫ್ರೆಂಡ್ಸ್ ನಮ್ಮದು ದಿನ ಸ್ಟಾರ್ಟ್ ಆಗೋದು 5 ಗಂಟೆಗೆ ಸ್ಟಾರ್ಟ್ ಆಗುತ್ತೆ. 5 ಗಂಟೆಗೆ ಎದ್ದು ಟೀ ಇಟ್ಟು ಹಸು ಹತ್ರ ಹಸು ಎಲ್ಲ ಕಟ್ಟಾಕಿ ಸಗಣಿ ಪಚಾಕಿ ಬಂದರೆ ಇದು ಮೂರನೇ ನಾಷ್ಟ, ಮೂರನೇ ಬ್ರೇಕ್ಫಾಸ್ಟ್ ಇದು ನಮ್ಮ ಯಜಮಾನ್ರಿಗೆ. ಮಕ್ಕಳಿಗೆ ಒಬ್ರಿಗೆ ಪಲಾವ್ ಆಯಿತು, ಒಬ್ರಿಗೆ ದೋಸೆ ಆಯಿತು. ಇದು ಮೂರನೇದು. ಒಂದಿನಕ್ಕೆ 3 ನಾಷ್ಟ ನಮ್ಮದು. ಸೊ ನೀವು ಯಾರ್ಯಾರು ಎಷ್ಟೆಷ್ಟು ನಾಷ್ಟ ಬ್ರೇಕ್ಫಾಸ್ಟ್ ಮಾಡ್ತೀರಾ ಕಮೆಂಟ್ ಮಾಡಿ. ಸೊ ಇದಿಷ್ಟ ಆಗಿದೆ. ಇಷ್ಟ ಆದಮೇಲೆ ನಾವು ತುರಿದಿಟ್ಟಿರೋ ಟೊಮೊಟೊ ಹಾಕೋಣ. ಯಾಕೆ ತುರಿದಿರೋದು ಹಾಕೋದಂದರೆ, ಕಟ್ ಮಾಡಿರೋದು ಹಾಕಿದ್ರೆ ಅದು ಬೇಯೋವರೆಗೂ ಕಾಯಬೇಕು. ಸೊ ಟೈಮ್ ಕಡಿಮೆ ಇರೋವಾಗ ಈ ಥರ ತುರಿದಿಟ್ಕೊಂಡು ಮಾಡಿದ್ರೆ ಬೇಗ ಆಗತ್ತೆ. ನೋಡಿ ಇದಾಗಿದೆ. ಟೊಮೊಟೊ ಎಲ್ಲ ಬೆಂದು ಎಣ್ಣೆ ಬಿಟ್ಕೊಂಡಿದೆ, ಕಾಣ್ತಾ ಇದೆಯಾ ನೋಡಿ, ಎಣ್ಣೆ ಬಿಟ್ಕೊಂಡಿದೆ. ಸೊ ಈಗ ನೀರು ಹಾಕಬೇಕು. ನಮಗಂದರೆ ಕಣ್ಣಳತೆಗೆ ನಮಗೆ ಗೊತ್ತು, ನಾವು ಹಾಕೋತೀವಿ. ಸೊ ಗೊತ್ತಿಲ್ಲದೆ ಇರೋರಿಗೆ ನಾನೀಗ ಇದೊಂದು ಬೌಲ್ ತಗೊಂಡಿದ್ದೆ ಅಲ್ಲ, ಬೌಲ್ ಅಷ್ಟೇ ನೀರು ಹಾಕ್ತೀನಿ. ಇದು ಗೊತ್ತಿಲ್ಲದೆ ಇರೋರಿಗೆ, ಹೊಸ್ದಾಗಿ ಕಲಿಯೋರಿಗೆ, ಸೊ ಇದೇನು ಅಡುಗೆನಾ ಇದೇನಾ ಅಂತ ನೀವೆಲ್ಲ ಅನ್ಕೋಬೋದು. ಹೊಸ್ದಾಗಿ ಕಲಿಯೋರಿಗೆ ಮಾತ್ರ, ಗೊತ್ತಿರೋರೆಲ್ಲ ಸ್ಕಿಪ್ ಮಾಡ್ಕೊಳ್ಳಿ. ಸೊ ನೋಡಿ, ನಾನು 1 ಕಪ್ ಹಾಕಿ 1.5 ಕಪ್ ಹಾಕಿದ್ದೀನಿ. ಸಾಕು ಫ್ರೆಂಡ್ಸ್, ಇಷ್ಟೇ.
ಇಷ್ಟು ಹಾಕಿದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಸೇಮ್ ಇಲ್ಲ, ನಾನು ಕಪ್ಪಳತೆನಲ್ಲೇ ತೋರಿಸಿದ್ದೀನಿ. ನೀವು ಈಸಿಯಾಗಿ ನೀವು ಆರಾಮಾಗಿ ನೀವು ಗೊತ್ತಿಲ್ಲದೆ ಇರೋರು ಮಾಡ್ಕೋಬೋದು. ಇದು ನೀರು ಕುದಿಲಿ. ಸೊ ನೋಡಿ, ಕುದೀತಾ ಇದೆ ಗಾಳಿ, ಇದು ಎಲ್ಲ ಕಡೆ ಹೊಗೆ ಹರಡ್ತದೆ. ಈಗ ಕೊನೆಯದಾಗಿ ನಾವು ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕೋಣ. ಕೊತ್ತಂಬರಿ ಸೊಪ್ಪು ಹಾಕಿ ನಾವೇನು ತಗೊಂಡಿದ್ದೇವಲ್ಲ ಫ್ರೆಂಡ್ಸ್, ಇದು ಸೇಮಿಯಾ ಹಾಕೋಣ ಇದಕ್ಕೆ. ಸಿಮ್ಮ ಗಿಡನ ನೋಡಿ, ನೀರು ಹಾಕಿರೋದು ಅಷ್ಟೇ ಲೆವೆಲ್ಗೆ ಕರೆಕ್ಟಾಗಿದೆ ನೋಡಿ. ತೋರಿಸ್ತೀನಿ ಇದು ಬೇಯೋವಾಗ. ಸಿಮ್ಮ ಗಿಡನ ಸಿಮ್ಮಗಿಟ್ಟು ತಟ್ಟೆ ಕ್ಲೋಸ್ ಮಾಡಿ. ನೋಡಿ, ಸಿಮ್ಮಾಗಿಟ್ಟಿದ್ವಲ್ಲ, ತಟ್ಟೆ ತೆಗೆನ. ನೀರು ಎಷ್ಟಾಗಿದೆ, ಏನು ಎಷ್ಟು ಬೆಂದಿದೆ ನೋಡೋಣ. ನೋಡಿ, ನೀರು ಇದಿನ್ನೂ ಬೇಯಬೇಕು. ನೋಡಿ, ನೀರು ನಾವು ಉಯ್ದಿರೋದು ಕರೆಕ್ಟಾಗಿ ಆಗುತ್ತೆ. ಸೊ ನೋಡಿ, ಇದು ಇನ್ನೂ ಮುಳ್ಳು ಮುಳ್ಳಾಗಿದೆ, ಇನ್ನೂ ಸ್ವಲ್ಪ ಬೇಯಬೇಕು. ನಿಮ್ಗೆ ಅವಾಗ ನೋಡಿದ್ರೇ ಗೊತ್ತಾಗುತ್ತೆ ಫ್ರೆಂಡ್ಸ್, ಇದು ಇನ್ನೂ ಬೇಯಬೇಕಂತ. ನೋಡ್ತಾ ಇರ್ಬೋದು, ಕಾಣ್ತಾ ಇದೆಯಾ ನೋಡಿ. ನೋಡಿ, ನೋಡ್ತಾ ಇರ್ಬೋದು ನೀವು, ನೀರು ಆಲ್ರೆಡಿ ಎಷ್ಟು ಕಮ್ಮಿ ಆಯಿತು ಅಂತ. ನೋಡಿ, ಇನ್ನೊಂಚೂರು ಇರೋ ನೀರಿಗೆ ಅದು ಬೇಯ್ಕೋತದೆ. ಅಕಸ್ಮಾತ್ ನಿಮ್ಗೆ ಗೊತ್ತಾಗಿಲ್ಲ, ನೀರು ಜಾಸ್ತಿ ಹಾಕ್ಬಿಟ್ರಿ ಅಂದರೆ ಇಷ್ಟು ಬೆಂದಾದಮೇಲೆ ನೀವು ಸ್ವಲ್ಪ ನೀರನ್ನ ತೆಗೆದು ಬಿಡಿ ಫ್ರೆಂಡ್ಸ್, ಏನಾಗಲ್ಲ. ಅದರಲ್ಲಿರೋ ಉಪ್ಪು ಖಾರ ಅದರಲ್ಲೇ ಇರುತ್ತೆ, ಇದಕ್ಕೆಲ್ಲ ಹಿಡ್ಕೊಂಡಿರುತ್ತೆ. ಅಯ್ಯೋ ನೀರು ತೆಗೆದ್ಬಿಟ್ರೆ ಚೆನ್ನಾಗಿರಲ್ಲ ಅಂತ ಏನು ಅನ್ಕೋಬೇಡಿ, ಚೆನ್ನಾಗಿರುತ್ತೆ. ನೀವು ಆರಾಮಾಗಿ ನೀರನ್ನ ತೆಗೆದ್ರೂ ಚೆನ್ನಾಗಿರುತ್ತೆ. ಸೊ ನೋಡಿ, ಆವಾಗ ತಳೆ ಹಿಡ್ಕೊಬಿಡ್ತದೆ ಅಷ್ಟೇ. ಸೊ ನೀವು ಹಾಗಾಗಿ ಹಿಂಗೆ ತಿರುಗಿಸ್ಕೊಳ್ಳಿ ಸಾಕು, ಏನಾಗಲ್ಲ. ನೋಡಿ, ನಾವು ಕರೆಕ್ಟಾಗಿ ಅಳತೆ ಹಾಕಿ ನಾವು ಮಾಡಿರೋದ್ರಿಂದ ಎಷ್ಟು ನಮಗೆ ನೀರು ಬೇಕೋ ಅಷ್ಟು ಕರೆಕ್ಟಾಗಿ ಆಗಿದೆ. ಇದನ್ನೀಗ ಮುಚ್ಚಿಬಿಟ್ಟು ಸ್ಟವ್ ಆಫ್ ಮಾಡೋಣ. ಅದು ಹಬೆನಲ್ಲೇ ಬೇಯ್ಕೊಳ್ಳುತ್ತೆ. ಓಕೆನಾ? ನೋಡಿ ನೋಡಿ ಫ್ರೆಂಡ್ಸ್, ಕ್ಲೀನಾಗಿ ನಮ್ಮದು ಸೇಮಿಯಾ ಸಿಂಪಲ್ಲಾಗಿ ಎಷ್ಟು ಬೇಗ ರೆಡಿ ಆಯಿತು ಅಂತ ನೋಡ್ಬೋದು ನೀವು. ಉದ್ರುದ್ರಾಗಿ ಇದೆ ನೋಡಿ, ಉದ್ರುದ್ರಾಗಿ ಇದೆ.
ಸೊ ಇಷ್ಟೇ ಸಿಂಪಲ್ಲಾಗಿ ಸೇಮೆ ಬಾತ್. ಬಾತ್ ಏನನ್ನ ಅನ್ಕೋಬೋದು, ಏನನ್ನ ಹೆಸ್ರಿಟ್ಕೊಳ್ಳಿ ನೀವು. ನಾನು ಸೇಮೆ ಬಾತ್ ಅಂತ ಅನ್ನೋದು. ಬಟಾಣಿ ಹಾಕಿ ಸಿಂಪಲ್ಲಾಗಿ ಈ ರೀತಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಾಗೂ ಇರುತ್ತೆ. ಓಕೆನಾ? ನೋಡಿ, ಟೊಮೊಟೊ ಎಲ್ಲೂ ಕಾಣಲ್ಲ, ತುರಿದಿರೋದ್ರಿಂದ. ಟೊಮೊಟೊ ಕಾಯ್ದ್ರೆ ಆಯ್ದು ಆಯ್ದು ಬಿಸಾಕ್ತಾರಲ್ಲ, ಸೊ ಈ ರೀತಿ ತುರಿದು ಹಾಕಿದ್ರೆ ಟೊಮೊಟೊನೂ ಕಾಣಲ್ಲ, ಏನೂ ಕಾಣಲ್ಲ, ಎಲ್ಲನೂ ತಿಂತಾರೆ, ಎಲ್ಲನೂ ಹೊಟ್ಟೆಗೆ ಹೋಗ್ತದೆ, ತುಂಬಾ ಚೆನ್ನಾಗಿರುತ್ತೆ. ಓಕೆನಾ? ಸೊ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ನೀವು ಯಾರೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡುವ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಸಿಂಪಲ್ ರೆಸಿಪಿಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. Thanks for watching, take care, bye. ನೀವು ಈ ರೀತಿ ಸಿಂಪಲಾಗಿ ಮಾಡ್ಕೊಂಡು ತಿನ್ನಿ. ಓಕೆನಾ? Bye friends, bye bye. ಹ್ಞೂ.